ಬಹುಶಃ ಶೆಲ ಸುಟ್ಟಂಗೆ ಕಾಣ್ತಾವ್ರಿ ಇವ್ರ ಅವ್ವನು ಹೊತ್ತು.
ಹಾ ಹಾ ಹಾ
ವಿಚಾರ ಮಾಡ್ರಿ ನೀವು ದೈವದವರು, ಯಾರ ಕೈಯಾಗ ಸಿಕ್ಕ ಯಾರು ಶೆಲ ಸುಡ್ತಾವ್ರಿ?
ಹಾ. ಶೆಲ್ ಸುಡು ಇವನು ಅಲ್ಲ.
ನನ್ನ ಕೈಯಾಗ ಸಿಕ್ಕ ನಿನ್ನ ಶೆಲ್ ಅಲ್ಲ, ಬ್ಯಾಟ್ರಿ ಸಹಿತ ಲೋ ಆಗ್ತದ ತಮ್ಮ.
ಹಾ ಹಾ ಹಾ
ಇವ್ ಡಪ್ಪ ಬಾರ್ಸವಂದ.
ಸುಮ್ಮ
ಹಾ
ಸುಮ್ಮ ಅಟ್ಟ ಗಪ್ಪಿರು.
ಬ್ಯಾ ಹಾ
ಇವು ನಿಮ್ಮ ಶೆಲ ಸುಟ್ಟೂರಿ, ನಿಮ್ಮ ಯಾವ್ದಾತ್ರಿ?
ಹಾ ರೀ.
ಶೆಲ್ ಸುಡುದು ನಂದ ಅಲ್ಲ, ಶೆಲ್ ಸುಡುದ ತಮ್ಮ ನಿಂದ.
ಹಾ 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 ಯಾಕ?
ಯಾಕ ಮತ್ತು ಶೆಲ್ ಸುಟ್ರು ಚಾರ್ಜ್ ಆಗ್ಲಕ್ ಬರ್ಬೇಕು ಇದ ಬೋರ್ಡಿಗೆ.
ಹಾ ನಮ್ಮ ಬೋರ್ಡಿಗೆ ಬರ್ಬೇಕ.
ನಿಮ್ಮ ಬೋರ್ಡಿಗೆ ರೀ
ಇಲ್ಲ ಹೇಳಿದೀವಿ ನಾವು, ಮತ್ತೆ ಬೋರ್ಡ್ ನಮ್ಮದಲ್ಲ.
ಹೌದ್ರಲ್ಲ.
ಬೋರ್ಡ್ ನಮ್ಮದು ಇದ್ದಾಗ ನಾ ಚಾರ್ಜ್ ಆಗೋದದು ತಮ್ಮ.
ಹಾ
ಇದು ಎಲ್ಲ ಬಹಿರಂಗದನ ಸುದ್ದಿ.
ಹಾ
ಇವು ಶೆಲ ಸುಟ್ಟವ್ರಿ, ಇವೆಲ್ಲ ಬಿಟ್ಟು ಬಿಡು, ಇತ್ತು ದಗದ ಸುದ್ದ ಆಗೋದಿಲ್ಲ.
ಇರ್ಲಿ.
ಅದಕ್ಕೆ ಕವಿಗಳು ಹೇಳ್ತಾರೆ,
ಏನತ್ತ?
ನಂದಿನಿ ಅಂಗದಳು ಲಿಂಗಮಯ ಜಾಗ, ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರೆದಿಟ್ಟದ, ನಿನ್ನ ಪರಮಾತ್ಮಾಗ ಒಯ್ದು ಕೊಟ್ಟದ, ಸರಸ್ವತಿ ಒಂಬತ್ತು, ಲಕ್ಷ್ಮಿ ಹತ್ತ, ಪಾರ್ವತಿ ಹನ್ನೊಂದು ಅವತಾರ ಗಟ್ಟ್ಯದ, ಮಾತು ಗಟ್ಟ್ಯದ.
ಹಾ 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 ಹೌದೌದು. ಹತ್ತ ತೊಟ್ಟದ. ಹಾ ಹೆಂಗ?
ಯಾಕಂದ್ರ ನಿಂದ ಬರೇ ಹತ್ತು ಅವತಾರ, ನಂದು ಹನ್ನೊಂದು ಅವತಾರ.
ಹಾ ಹಾ ಹಾ
ನಿನಕ ಒಂದು ಅವತಾರದೊಳಗ ನಾ ದೊಡ್ಡಕ್ಕೆದನಿ, ಮ ನೀ ಹೆಂಗ ದೊಡ್ಡವ?
ಹಾ ಹಾ ಹತ್ತು ಹೆಸರು ಅವ್ಯಾವ?
ಬರೇ ನಿನಗ ಹತ್ತು ಹೆಸರ, ನನಗ ಹದಿನೆಂಟು ಹೆಸರು. ಯಾಕಂದ್ರೆ ನೀ ಬರೇ ಹತ್ತು ಅವತಾರ ಹತ್ತು ಹೆಸರು ಬಂದಾವ, ನನ್ನ ಆದಿಶಕ್ತಿಗೆ ಹದಿನೆಂಟು ಹೆಸರು ಬಂದಾವ.
ಹಾ ಹಾ ಹೆಂಗ ಹೆಂಗ?
ಹೆಂಗ್ರಿ? ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿನಿ ಕಾಳಿಕಾ ಕನಕರೇಖ ಅಂಬಿಕಾ ಆರ್ಯ ಅಹಿಲ್ಯ ಶನಿತಾ ಇಂದ್ರ ದುರ್ಗಾ ಹಿಂಗಣ ಹಿಂಗಣಿ ವೈಷ್ಣವಿ ಭದ್ರ ಕಾಳಿಕಾ ಅಂತ ಹೇಳಿ ಕಿಶನ್ ಹಿಂಗ ಹದಿನೆಂಟಕ್ಕೆ ಹೆಸರು ಬಂದಾವ.
ಹಾ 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 ಬಂದಾವ.
ಮತ್ತು ನಿನ್ನ ಪರಮಾತ್ಮ ದೊಡ್ಡವದನ ಅಂತ ಹೇಳ್ತಿ, ಇವ್ ದೊಡ್ಡವಿದ್ದಂದ್ರೆ ಬರೀ ಹತ್ತ ಯಾಕೆ ಬಂದಾವ?
ಹೇಳ್ತಾನಲ್ಲ, ಹತ್ತರೊಳಗೊಂದು ಒಂದು ಕಮ್ಮಿ ಆಗೈತಿ ಮತ್ತ.
ಹತ್ತರೊಳಗೆ ಬಂದ್ರು ಒಂದು ಜರ ಫರ್ಕ್ ಬಿದ್ದತಿ. ಯಾವಾರ ವರಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ರಾಮ ಅವತಾರ, ಪರಶುರಾಮ ಅವತಾರ.
ಹಾ ಪರಶುರಾಮನ್ ತಕ ಸತ್ ಸತ್ ಹುಟ್ಟ್ಯಾನ.
ಹಾ ಹತ್ತು ಅವತಾರ ಅಂತ ಹೇಳ್ತಿ.
ಹ್ಮ್ ಹೇಳ್ತಾನ.
ಪರಶುರಾಮ ರಾಮ, ಪರಶುರಾಮಗ ರಾಮಗ ಒಮ್ಮೆ ಇದ್ರ ಬದ್ರ ಭೇಟಿ ಆಗೈತಿ.
ಹಾ ಭೇಟಿ ಆಗೈತಿ
ಪರಶುರಾಮಗ ರಾಮಗ ಇದ್ರ ಬದ್ರ ಭೇಟಿ ಆಗೈತಿ.
ಜನಕರಾಜನ ಮನ್ಯಾಗ.
ಜನಕ ರಾಜನ ಮನ್ಯಾಗನ ಇದ್ರ ಬದ್ರ ಭೇಟಿ ಆಗೈತಿ.
ಹೌದ್ ಹೌದ್. ಮತ್ತ
ಮ ಒಂಬತ್ತ ಅವತಾರ ಅದುಲ್ಲ ನೀನು
ಒಂದ್ ಅವತಾರ ಹೋದ ಬಳಕ ಮತ್ತೊಂದು ಅವತಾರ ಬರ್ಬೇಕ.
ಬರ್ಬೇಕ,
ಮತ್ತ ಅವ ಇದ್ದಾಗನ ಇವ್ ಬಂದಾನ, ಹೆಂಗ ಅದವ?
ಹಂಗ್ಯಾಂಗ ಹತ್ತಾಗ್ತಾವ.
ಎರಡು ಕೂಡಿಯನ ಒಂದೈತಿ ಅದ.
ಹಾ ಅದಕ್ಕ ಹೇಳತ್ತೇನ್ರಿ ಅವನು ಬಿ.
ಹಾ ಏನತ್ತ?
ಯಾಕಂದ್ರ ಪ್ರಶ್ನೆ ಒಂದು ಕೇಳ್ಯಾ ನೋಡ್ರಿಪ್ಪ ನಿಮಗ.
ಹಾ ನನಗ ನಾ ಡಪ್ಪು ಕಾಸ್ಲಾಕ್ ಹೋಗಿ ನನಗ್ಯಾಕೆ ಕೇಳ್ತಾನವು?
ಹಾ ಏ ಅವ ಹಂಗ ನನಗಂದ್ರ ನಮ್ಮ ಹೇಳದಾಗ ಬಂದ್ರಲ್ಲ ಮತ್ತ.
ನೀವು ಡಪ್ಪ ಕಾಸಕ್ ಹೋದ್ರ.
ಅದಕ್ಕೆ ಒಂದು ಮಾತು ಕೇಳೇನ್ರಿ.
ಹಾ ಏನತ್ತ?
ಪ್ರಥಮದೊಳಗ ದೇವಲೋಕದಾಗ ಬಾಗಲ ಕಾಯ್ಲಕ್ಕ
ಹಾ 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 ಕೇಳಲ್ಲ.
ಮಾತು ಕೇಳ್ರಿ, ಬಾಗಲ ಕಾಯ್ಲಕ್ಕ ಪ್ರಥಮದೊಳಗ ನಿನ್ನ ಆದಿಶಕ್ತಿ ಮಂಗಳ ಮೂರ್ತಿನ ತಯಾರು ಮಾಡೋಕ್ಕಿಂತ ಮೊದಲ ಬಾಗಲ ಕಾಯ್ಲಕ್ಕ ಇನ್ನೊಬ್ಬನಿಟ್ಟಿಳ ಅವನ ಹೆಸರು ಏನತ್ತ?
ಹಾ ಅಂದ್ರೆ ಮಂಗಳ ಮೂರ್ತಿ ಬಂದು ಇವು ಬಾಗಲ ಕಾಯಿಲ ಹತ್ತಿದ.
ಇದ್ರಕಿ ಮೊದಲ
ಇದ್ರಕ ಮೊದಲು ಒಬ್ಬ ಇದ್ದ ಬಾಗಲ ಕಾಯ್ಲಾಕ, ಅವ ಯಾರ?
ಹೇಳ್ತನ ಕೇಳ್ತಮ್ಮ, ನಂದಿ ಪುರಾಣ ಓದಿ ನೋಡು ಸಿಗ್ತದ ನಿನಗ.
ಹಾ ಹಾ
ಯಾಕಂದ್ರ ಪ್ರಥಮದೊಳಗ ಮಂಗಳ ಮೂರ್ತಿನ ತಯಾರು ಮಾಡೋಕ್ಕಿಂತ ಮೊದಲ ನನ್ನ ತಾಯಿ ಆದಿಶಕ್ತಿ ಸಾಕ್ಷಾತ್ ನಂದಿನ ಕುಣಸಿಳ ಬಾಕಲ ಕಾವಲಕ್ಕ, ಬಾಕಲ ಕಾವಲಕ್ಕ ನಂದಿ ಕೂತಿದ್ದ.
ಕೊಣಸುಕಿತ ಮೊದಲ ಹಾ ಹೌದ್ ನಂದಿ ಇದ್ದ.
ನಂದಿನ ಕುಣಸಿಳು, ನಂದಿನ ಕುಣಿಸಿದ ತಕ್ಷಣ ಪರಮಾತ್ಮ ಬಂದ.
ಹಾ ಏನತ್ತಾನ?
ಒಳಗೆ ಹೋಗ್ಲಕ್ಕ ನೋಡ್ದ ನಂದಿ ಹೇಳ್ತಾನ, ತಾಯಿ ಆದಿಶಕ್ತಿ ಝಳಕ ಮಾಡ್ಲತ್ತೇಳ ಪ್ರಭು ನಿನಗ ನಾ ಒಳಗೆ ಬಿಡಂಗಿಲ್ಲ ಅಂದಾಗ, ಏನು ನನ್ನ ವಾಹನದಿನಿ, ನಾ ಹೇಳ್ದಂಗ ನೀ ಕೇಳ್ಬೇಕ, ನೀ ಹೇಳ್ದಂಗ ನಾ ಕೇಳೇನ, ಸರಿ ಜಾಗ ಬಿಡು ನನಗಂದ.
ಏನತ್ತ? ಹಾ ಆಜ್ಞೆ ಆಗಿತ್ತೈತಿ. ಹಾ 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 ಹಾ
ಅವಾಗಿನ ನನ್ನ ಪರಮಾತ್ಮ ನನಗಂದಾನಂದ್ರ ಇನ್ನು ಬಿಟ್ರೆ ನನಗೇಲ್ರಿ ಗೊತ್ತಿ ಬಂದಿತ್ತ ಹೇಳಿ ನಂದಿಗೆ ಪರಮಾತ್ಮನ ಅಡ್ಡ ತಟ್ಟು ತಾಕತ್ತಾಗಲಿಲ್ಲ.
ಆಗ್ಲಿಲ್ಲ.
ಅದಕ್ಕೆ ಪರಮಾತ್ಮಗ ಜಾಗ ಬಿಟ್ಟು ನಂದಿ ಹಿಂದಕ್ಕೆ ಸರದ.
ಹಿಂದಕ್ಕೆ ಸರದ.
ಮಂಗಳಮೂರ್ತಿ ಕುಂಡ್ರಕ್ಕಿಂತ ಮೊದಲು ನಂದಿ ಕೂತಾನ ಬಾಕಲ ಕಾವಲಕ್ಕ.
ಹಾ ಹಾ
ಇದನ್ನ ಬಿಟ್ಟು ನಿನ್ನ ತ್ಯಾಕ ಪುರಾಣ ಯಾವ್ದ್ರ ಬೇರೆ ಇತ್ತಂದ್ರ ಬಂದು ಹೇಳು. ಯಾವಾಗ ನಂದಿ ಜಾಗ ಬಿಟ್ಟು ನೋಡು ಅವಾಗ ಹೇಳ್ತಾಳ ಆದಿಶಕ್ತಿ, ಇದು ಯಾಕೋ ಇವ ಮತ್ತು ಪರಮಾತ್ಮನ ವಾಹನ ಐತಿದು, ಇವನ ಮಾತು ಇವ ಕೇಳಂಗಿಲ್ಲ ತಿಳ್ಕೊಂಡು ಆಮ್ಯಾಗ ತಯಾರು ಮಾಡ್ಯಾಳಕ್ಕೆ ಯಾರನ್ನ?
ಹಾ ಹಾ ಯಾರನ್ನ?
ಮಂಗಳ ಮೂರ್ತಿನ.
ಹಾ
ಮತ್ತ ಒಂದು ಮಾತು ಕೇಳೇನ್ರಿ, ಇಪ್ಪತ್ತು ಒಂದು ದಿವಸ ಯುದ್ಧ ಆಗ್ಬೇಕಾದ್ರೆ ನಿಮ್ಮ ಅವ್ವ ಏನೋ ಒಳಗ ಜಳಕ ಮಾಡ್ತಿದಳು, ಏನೋ ಬಚ್ಚಲ ಬಂದು ಸಂದ್ರಿಲಿ ಓಡಿ ಹೋಗಿಳೋತ.
ಏನ? ಹಾ ಇಪ್ಪತ್ತೊಂದು ನಾನು ಜಳಕನ ಮಾಡ್ತಿದ್ದಳನ್ನತ್ತ
ಬರೇ ಒಂದು ಮಣ್ಣಿನ ಮೂರ್ತಿ ತಯಾರು ಮಾಡಿರುವಂಥ ಗೊಂಬಿ, ಬರೇ ಒಂದು ತಾಸಿನ್ಯಾಗ ಮಾಡಿರುವಂಥ ಗೊಂಬಿ, ಈ ಆ ಗೊಂಬೆ ಕೂಡ ಇಪ್ಪತ್ತೊಂದು ದಿವಸ ಲಡಾಯಿ ಮಾಡ್ತಿ ಅಂದ್ರೆ ನೀ ಏನ ದೇವ್ರು ಅನ್ಬೇಕೋ ಏನ ದೆವ್ವ ಅನ್ಬೇಕೋ ನಿನಗ?
ಒಂದು ತಾಸ ಆ ಗೊಂಬೆ ಕೂಡ ನೀ ಅಲ್ಲ, ಈಗ ಹುಟ್ಟಿದ ಕೂಸಿನ ಕೂಡ ಇಪ್ಪತ್ತೊಂದು ಹೆಂಗೆ ಯುದ್ಧ ಮಾಡ್ತಾನ ನಾವು?
ಒಂದು ಗಳಿಗೆ ಹುಟ್ಟಿದ ಕೂಸಿನ ಸಂಗಟ ಇಪ್ಪತ್ತೊಂದು ದಿವಸ ಹೆಂಗ ಯುದ್ಧ ಮಾಡ್ತಾರೋ ಲಕ್ಷ್ಮಣ?
ಎಂಥ ಪರಮಾತ್ಮ ಇವ!
ನೀ ಎಂತ ಪರಮಾತ್ಮ?
ಹಾ ಹಾ
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಐತಿದೆ.
ಹೌದ್ ಅದಾವ.
ತ್ರಿಕಾಲಜ್ಞಾನಿ ಪರಮಾತ್ಮ.
ಹಾ
ನಾನು ತ್ರಿಲೋಕ ಸಂಚಾರ ಮಾಡುತ್ತಾ ಹೋದಾಗ ನನ್ನ ಹೆಂಡತಿ ಒಂದು ಮಗನ ತಯಾರು ಮಾಡಿಟ್ಟ ಅನ್ನೋದು ಯಾಕರು ಆಗಲಿಲ್ಲ ನಿಮ್ಮ ಅಪ್ಪಗೆ.
ಆದಾಗ ಹಾ ಹಾ
ಇನ್ನು ಇರಲ್ರಿ ಇದು, ಯಾಕಂದ್ರೆ ಎಲ್ಲ ಕಡೆ ಇದು ಸ್ವಾಭಾವಿಕ ನಡ್ಕೋತ ಬಂದಿರೋದಾಗದೈತಿ.
ಐತ್ಲ
ಲಕ್ಷ್ಮಣ ಒಂದು ಮಾತು ಕೇಳೋಣ್ರಿ,
ಕೇಳ.
ಈ ಮೌಲಾಲಿ ಶರಣಗ ಏನು ಮಾಡ್ತಾರೆ ಈಗ ಸದಾ ದರ್ಗಾದೊಳಗೆ?
ಏನ್ ಮಾಡ್ಯಾರು?
ಊದ್ ಹಾಕ್ತಾರೆ.
ಊದ್ ಹಾಕ್ತಾರ.
ದೇವ್ರ ಎಲ್ಲ ಒಬ್ಬನದನು ನಾಮ ಹಲವು ಅಂತ ಹೇಳ್ಯಾನವ.
ಹಾ ಏಕಲ್ಲ ಹಜಾರ್ ನಾಮ, ಹಜಾರ್ ನಾಮ.
ದೇವ್ ಏಕಲ್ಲ ಹಜಾರ್ ನಾಮ.
ಹಾ
ಸುಮ್ಮ ಜರ ಸಂಶಯ ಬರ್ಲಕತ್ತದ.
ಹೆಂಗ?
ದೇವ್ರು ಒಬ್ಬ ನಾಮ ಹಲವು ಬಂದ ಅಂತ ಹೇಳಿದೆ.
ಒಬ್ಬ ಹಾ
ತಮ್ಮ ಅಲ್ಲನ ಪೂಜೆ ಮಾಡ್ಬೇಕಾದ್ರೆ ಹೆಂಗ?
ಹೆಂಗ?
ಗಲೀಪ್ ಹಾಕ್ತಾರ, ಊದ್ ಹಾಕ್ತಾರ, ನವಿಲಿಗೆರಿ ಪುಚ್ಚಲೆ ಬೆನ್ನಾಗ ಬಡದ ಭಕ್ತರನ್ನ ಒಳಗೆ ತಗೋತಾರ.
ಗಲೀಪ್ ಹಾಕ್ತಾರ, ಊದ್ ಹಾಕ್ತಾರ, ಹಾ, ಪೂಜೆ.
ಇದು ಅಲ್ಲನ ಪೂಜೆ. ಏನ ಪರಮಾತ್ಮನ ಪೂಜೆ?
ಇವಂದ ಹೆಂಗ?
ಮೂರು ಬಟ್ಟು ವಿಭೂತಿ, ಮೂರು ಎಳಿ ಬಿಲ್ವ ಪತ್ರಿ, ಇವಂಗ ಕುಂಕುಮ ಬೇಕ, ಒಳಗೆ ಬರ್ಬೇಕಾದ್ರೆ ಗಂಟಿ ಬೇಕ.
ವಿಭೂತಿ, ಹಾ, ಕುಂಕುಮ ಬೇಕ, ಗಂಟಿ ಬೇಕ.
ದೇವ್ರು ಒಬ್ಬದ ಅನ್ನೋತ್ ನೀ ಹೇಳ್ತಿ.
ಹೇಳ್ತಿ.
ಪರಮಾತ್ಮಾಗ ಗಂಟಿ ಕುಂಕುಮ ಯಾಕ?
ಹಾ,
ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಇಲ್ಲ.
ಮ ಇವಂಗ ಯಾಕ ಗಂಟಿಲ್ಲ?
ಹಾ,
ಯಾಕ ಗಂಟಿಲ್ಲ?
ಹೇಳ್ತಾನ, ಬಂದು ಹೇಳ್ತಾನೆ, ಶಾಣೆ ಅದಾನ.
ಅಮ್ಮ ಗಂಟೆ ಅನ್ನಂಟ್ಲೆ ನೀವೊಂದು ಗಂಟೆ ಗಂಟು ಬಿದ್ದಿ.
ಬೇರೆ ಗಂಟಿಗೆ.
ಯಾಕ ಗಂಟಿಲ್ಲ?
ಹಾ
ಅಲ್ಲಾಗ ಯಾಕ ಗಂಟಿಲ್ಲ? ಪರಮಾತ್ಮಾಗ ಯಾಕ ಒಳಗೆ ಹೋಗಲಕ್ಕ ಗಂಟೆ ಅದ?
ಹಾ ಹೌದು.
ಹಾ, ಮ ಇವಂಗ ಯಾಕ ಕುಂಕುಮ ಐತಿ?
ಅವಾಗ ಯಾಕಿಲ್ಲ?
ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಇಲ್ಲ.
ಮ ಇವಂಗ ಏನ್ ಮಾಡ್ತಾರಿ?
ಹಾ, ವಿಭೂತಿ ಐತಿ, ವಿಭೂತಿ ಐತಿ.
ವಿಭೂತಿ ಐತಿ.
ಹಾ ಹಾ,
ಇವಂಗ ಯಾಕ ಊದ್ ಹಾಕ್ತಾರ? ಅಲ್ಲ ಬರೇ ಅಲ್ಲಾಗ ಊದ್ ಹಾಕ್ತಾರು, ಪರಮಾತ್ಮಾಗ ಊದ್ ಕಡಿ ಬೆಳಗ್ತಾರ.
ದೇವ್ರು ಒಬ್ಬ ಇದ್ರೆ.
ದೇವ್ರು ಒಬ್ಬ ಇದ್ದಂದ್ರ ಪೂಜೆ ಯಾಕೆ ಫರ್ಕ್ ಆಗ್ಯಾವ?
ಹಾ ಹಾ
ಏನ ಪೂಜೆ ಫರಕ್ ಆಗ್ಯಾವ, ಏನ ಭಕ್ತರ ಭಕ್ತಿ ಫರಕ್ ಆಗ್ಯಾದೋ?
ಹಾ ಹಾ, ಇರ್ಲಿ,
ಮ ಇರ್ಲಿ, ಏನ ಅಲ್ಲಾಗ ಊದ್ ಹಾಕ್ತಾರ ಹಾಕುವಾರ ಯಾಕ?
ಹಾಕಲಿ.
ಕ ಯಾವ ಊದ್ ಹಾಕಲಿ ಅಂತ ಕೇಳಿದಾಗ ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ.
ಹಾ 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 ಹಾ
ಏನಂತ ಹೇಳಿ? ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ.
ಹಾ
ಕೌಡಿ ಊದ್ ತಳದಾಗ ಎಲ್ಲಿಂದ ಬತ್ತ?
ಹಾ,
ಕೌಡಿ ಪೀರ್ ಕೌ ಕೌಡಿ ಊದಾಗಬೇಕಾದ್ರೆ ದಗದ್ ಬ್ಯಾರೆ ಅದ್ರಿ.
ಆ ಬ್ಯಾರೆ ಐತಿ ಬಿಡ.
ಆ ಕೌಡಿ ಪೀರ್ನ ಸುದ್ದಿ ಬ್ಯಾರೆ ಐತದ ನೋಡಿ.
ಹಾ,
ನೀವು ಕಣದಾಳ ಪೀರ್ ಹೇಳ್ತಾನ ಬಂದ ಮುಂದಿನ ಸಂದಿಗೆ.
ಇನ್ನೇನು ಹೇಳ್ತಾನ ಇವ? ಅಲ್ಲಿ ಹೋಗವ, ಅಲ್ಲಿ ನೀವು ಇಲ್ಲೇ ಬರವ ನಮ್ಮ ಹತ್ತೇಲೆ.
ಹಾ, ಅದು ಸುಮ್ಮನೆ ನಾವು ಕೇಳೋರು ಇದ್ದಿದ್ದಿಲ್ಲಪ್ಪ.
ಹ್ಮ್
ಸತ್ಯ ಸ್ಟೇಜ್ ಮ್ಯಾಗ ಹೇಳ್ಬೇಕಾದ್ರೆ ನಮ್ಮ ಈ ನಮ್ಮ ದರ್ಗಾದ ಕಮಿಟಿಯವ್ರ ಏನೋ ಬಾಯಿ ಕೌಡಿ ಪೀರ್ನ ಬದಲ ಜರ ಚರ್ಚೆ ಆಗಿತ್ತು. ಸ್ವಲ್ಪ ತಿಳಿದಟ್ಟು ಅದನ್ನಟ್ಟು ಕೇಳಿ ಸ್ಟೇಜ್ ಮೇಲೆ, ಯಾಕಂದ್ರೆ ಕೌಡಿ ಪೀರ್ನ ಬದಲು ನಾವು ತಿಳ್ಕೊಬೇಕಾಗೈತಿ.
ಹಾ ಹಾ ಹಾ
ತಂದಾಗ ನಿನಗೆ ಕೇಳಬೇಕಾಗೈತಿ ಲಕ್ಷ್ಮಣ, ಯಾಕಂದ್ರೆ ಅದ್ರ ಗುಮ್ಮ ಐತಿ ಯಾವಾರ ನೋಡುನು.
ಹಾ ಹಾ,
ಅವಂಗ ನೀಗ್ಲಿಕ್ಕಂದ್ರ ನಿಮ್ಮ ನೀಗ್ಲಿಕ್ಕಂದ್ರ ಹಾಡ್ಕಿ ರೊಕ್ಕಾಟ್ ನನ್ನ ಕೈಯಾಗ ಕೊಡುವಲ್ಯಾಕ ನಾ ಹೇಳುನು ಹಂಗಲ್ಲ.
ನೀಗ್ಲಿಕ್ಕಂದ್ರೆ ಆರ್ತಿ ರೊಕ್ಕ ಕೊಡ್ತಿದ್ ಕರೆ, ಅವನು ದೂರ ಐತಿ ಭಾಳ, ಹೆಂಗೆ ಕೊಡ್ತಾನು?
ಕೊಡ್ಲಾಕ ಬೇಕ, ಕೊಡಬೇಕು, ಬಿಟ್ರೆ ಹೇಳಬೇಕು, ಉಣಬೇಕು, ಇರ್ಲಿಕ್ಕ ಉಣಿಸ್ಬೇಕು.
ಇನ್ನೇನು ನಡ್ಕೋ. ಹಾ ಹಾ,
ಹಿಂಗೈ ತಗದು
ನಡಿ ನಡಿ ನಡಿ.
ಆಕಾರ ಮಾಡ್ಯಂದ ಬಸವಾಗ ಬೀಕರ್ದಿಂದ ಹೇಳ.
ತಾಳುವ
ಅವ ಹೋಗಿದ್ದ ಜಲಮೂನಿ ಹಂತ್ಯ
ಜಲಮುನಿ ಹಂತ್ಯಾಕ
ಜಾಣ ಬಸವ ನುಡದ ಒಂದ ಕವತೋಕ.
ಒಂದ ಕವತೂಕ
ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣ.
ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸು, ಏ ನಿರದರ ಏರಿಸಿ ಹುರ ಮುಂದ ಕಾರಣಕ.
ರಣಕ ಮುಂದ ಕಾರಣಕ
ಏ ನಿರದರ ಏರಿಸಿ ಹೂರಣ ಮುಂದ ಕಾರ
ರಣಕ ಮುಂದ ಕಾರಣಕ ಗಿಯಗ ಗಿಯಗ
ಮಕ್ಕಳಿಗೆ ಕೊಡದಿಲ್ಲಂತ ಧಿಕ್ಕರಿಸಿ ನಿಂತ ಮೂ
ಮೋನಿಯ
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧಕ್ಕ.
ಯುದ್ಧಕ
ಬಸವ ಹಲ್ಲ ಕೆಸದ ನಿತ್ತ ಮಧ್ಯ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ
ಕೊಂದು
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು ಸೃಷ್ಟಿ ಮಾಡೋದಕ್ಕ.
ಭೂಮಿ ತಿದ್ದುದಕ ಸೃಷ್ಟಿ ಮಾಡುವುದಕ
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು
ತಿದ್ದುದಕ ಸೃಷ್ಟಿ ಮಾಡುವುದಕ ಗಿಯಗ ಗಿಯಗ
ಭುವನೇಶ್ವರಿಯಿಂದ ಭೂಮಿ ಆಗ್ಯದು. ಬಸವನ ಪೌರುಷ ಹೇಳ ಬ್ಯಾಡ ತೇಕ, ಅದರ ಬಗ್ಗೆ ನಿನಗೆ ತಿಳಿಸುವೆ ಚ್ವಕ್ಕ.
ಹೇಳಬೇಡ ತಿಕ್ಕ ತಿಳಿಸುವೆ ಚೊಕ್ಕ
ಬಿಡು ಗೋಲಿಯಾಡೋ ಹುಡಗಾಟಲ್ಯಾಕ.
ಹುಡುಗ
ಏ ಓತಿ ಕಟ್ಟಿನ ಓಟ ಬೇಲಿಯ ತನಕ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸ್ವಣ ಬೇದ್ಯತ್ತ ಬ್ಯಾಣಕ.
ಸ್ವನಕ ಬೆದ್ದಿತ್ತ ಬೆಣಕ ಗಿಯಗ
ಏ ಓಡಿ ಆಡಿ ಮುರ್ಕೊಂಡಿ ನಿನ್ನ ಸ್ವಣ ಬೇದ್ಯತ್ತ ಬ್ಯಾಣಕ.
ನಿನ್ನ ಸ್ವನಕ ಬೆದ್ದಿತ್ತ ಬೆಣಕ ಗಿಯಗ
ಭಕ್ತ ಬಸವ ಶಕ್ತಿದಿಂದ ಮುಕ್ತ
ಮುಕ್ತಿ ಹೊಂದಿದನು ಹೋಚ ಹುಚ್ಚ ಹೋಚ
ಹೆಚ್ಚಿತ್ತಿನವ್ರಂಗ ನೋಡಿ ಬ್ಯಾಡಪೇ.
ನುಡಿ ಬೇಡ ಪೇಚಾಗಿಯಗ
ವಿಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಜ್ಞಾನ ಆಯ್ತು ಸ್ವಚ್ಛ ಸ್ವಚ್ಛ
ಸುಳ್ಳ ಹುಚ್ಚ ಮಾತಾಡಬೇಡ.
ಹೋಚಾಗಿಯಗ
ಏನಕ್ಕ ನಿಮಗೇನಂದ್ರಿ?
ಏನತ್ತಾನು?
ಮದ್ವಿ ಅಂದ್ರ ಪತ್ರೋಳಿ ಯಾರು ಸಾವಿರಗತ್ಲಿ.
ಹಾ
ಈಗ ಇವ್ ಹೆಂಗ ಹೊಂಟನ್ರಿ?
ಹೆಂಗ ಹೊಂಟಾನು?
ಹಾದಿ ದಂಡ್ಯಾಗ ಬಾಟ್ಲಿ ಯಾರು ಸೊರ್ಗತ್ಲಿ, ಬಾಟ್ಲಿ ಯಾರು ಚಟ ಐತ್ರಿ ಅವಂಗ.
ಇರ್ಲಿ ಬಿಡ. ಹಾ ಹಾ.
ಹ್ಞೂ, ಅದಕ್ಕೆ ನಡ್ದ ನಾವು ಆ ಕಡೆ. ತಮ್ಮ ಇದು ಹೆಂಗ ಮಾತು ಘಾತೈತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹೆಂಗ? ಹಾ
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹಾ ಹಾ.
ಯಾಕಂದ್ರ ಮಾತು ಬಲ್ಲವಂಗ ಜಗಳಿಲ್ಲ, ಊಟ ಬಲ್ಲವಂಗ ರೋಗಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳ್ತಾರೆ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತ.
ಏನತ್ತ? ಹಾ ಹಾ.
ಜ್ಞಾನಿಗಳ ಕೂಡಿದ್ರೆ ಎರಡು ಜ್ಞಾನದ ಮಾತು ಸಿಗ್ತದ, ಕತ್ತಿಗಳ ಕೂಡಿದ್ರೆ
ಸಿಗ್ತದ. ಅದಕ್ಕೊಂದು ಎಡ ಅದು ಒದಿತೈತಿ, ಅದಕ್ಕೊಂದು ಎಡ ಅದು ಒದಿತೈತಿ.
ಇಂದ ಲತ್ತಿ ಬಿದ್ದಿರಬಾರ್ದಪ್ಪ, ಜ್ಞಾನದ ಮಾತಾಗಬೇಕಾಗ್ಯದ.
ಹಾ ಆಗ್ಲ.
ಅದಕ್ಕೆ ಅವರು ಹೇಳಿರಿ ಅಂತರ ಏನ ಜಂತರ್ಲಾಗ ಅಂತರ್ಲಿ ಹೋಗದಿ ಮಾಡು.
ಏನತ್ತ? ಹ್ಮ್ ಹಾ.
ಗರುವಂಬು
ಹಾ, ಗರು ಅಂಬು
ಗಣಿ ನಡೆಸಿ
ಗಣಿ ನಡೆಸಿ ಮರುವಂಬ ಮಿನಿ ಹುಡಿ ಅದರ ಮ್ಯಾಲ ನಡೆದು ಓಡಾಡಿದಿ ಮತ್ತು ಜಿಗಿದಾಡಿದಿ ಅತ್ತ.
ಏ ತಮ್ಮ, ಯಾರ ಮ್ಯಾಲೆ ಯಾರು ಓಡಾಡ್ಲಕತ್ಯಾರ ಗೊತ್ತದ ಇಲ್ಲೋ?
ಹಾ ಹೆಂಗ?
ಶರೀರ ಅನ್ನುವಂಥ ಮನಿ ಇದ್ದಾಗನ ಸುಮ್ಮ ಒಳಗೆ ಬಂದು ಓಡಾಡ್ಬೇಕಾಗ್ಯದ.
ಖರೆ ಅವ ಹೇಳಿದ ಖರೆ ಫರಕ್ ಹೇಳಿದ.
ಯಾಕ
ಇವು ಐದು ತತ್ವದಾವು, ಐದಿಂದ ಇಪ್ಪತ್ತೈದು ಆಗ್ಯಾವು.
ಹತ್
ಅದಕ್ಕೆ ಇವೆಲ್ಲ ಹಿಂಗ ಆಗಿ ಬಂದಾವು, ಇದರಿಂದ ಶರೀರ ಹುಟ್ಟೈತಿ.
ಅಂದ್ರ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚತತ್ವ ಐದು ತತ್ವ ಅದಾವು.
ಹಾ ಇವು ಐದು ತತ್ವ. ಹಾ
ಇತರಿಂದ ಶರೀರ ಹುಟ್ಟ್ಯದ ಅಂತ ಹೇಳ್ದವ.
ಇಲ್ಲ,
ಐದಕ್ಕೈದು ಇಪ್ಪತ್ತೈದು ಶಾಖ ಹೊಡೆದವ, ಆಟಕ್ಕ ಉಳ್ದಿಲ್ಲವ.
ಒಂದೊಂದು ಕೈ ಐದು ಹೊಡೆದಾವ.
ಒಂದೊಂದು ಕೈದೈದ.
ಹಾ ಹೆಂಗ?
ಹೆಂಗ? ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಐದು ತತ್ವ.
ಹಾ ಹಾ
ಇತ್ತು ಕೈದೈದು ಶಾಖ ಹೊಡೆದವ್ರಿ.
ಯಾವ್ಯಾವ?
ಪಂಚಕರ್ಣಿ ಹೇಳ್ತತಿ ಪೃಥ್ವಿ ತತ್ವಗಳು ಯಾವುವು?
ಏನ? ಯಾವ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ, ಪೃಥ್ವಿ ತತ್ವಗಳ.
ಇವು ಐದು. ಹಾ ಅವು ಯಾವ?
ಇನ್ನು ಆಪ ತತ್ವಗಳು ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಇವು ಐದು.
ಇನ್ನು ತೇಜ ತತ್ವಗಳು ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ.
ಹಾ ಹದಿನೈದು ಅದು.
ಹಾ, ಏನ ಆಕಾಶ ತತ್ವಗಳು ಕಟ್ಯಾಕಾಶ, ಕಂಠಾಕಾಶ, ಉದರಾಕಾಶ, ಹೃದಯಾಕಾಶ, ಶಿರಾಕಾಶ.
ಹಾ ಹಾ ಅವ್ಯಾವು? ಹಾ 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 ಹಾ. ಇವು ಇಪ್ಪತ್ತದು.
ಇಪ್ಪತ್ತದು.
ಇನ್ನೊಂದು ತತ್ವ ಉಳಿತ,
ಇದ್ರೊಳಗೆ ಒಂದು ತತ್ವ ಬಾಕಿ ಬಿಟ್ಟನಿ.
ಅದಕ್ಕೆ ಐದು ಅದಾವ.
ಯಾವ್ದ?
ಯಾವುದು?
ವಾಯು ತತ್ವ.
ವಾಯು ತತ್ವ ಹೇಳ್ತಾರ.
ವಾಯು ಅಂದ್ರ ಗಂಡ ಅಂತ ಹೇಳ್ತಾರ. ಅದ್ರದ್ದು ಐದು ತತ್ವ ಬಂದ ಮುಂದಿನ ಸಂದಿಗೆ ನೀ ಬಿಡುಗಡೆ ಮಾಡ.
ನಾ ಇಪ್ಪತ್ತು ಹೇಳಿದೀವಿ ಈಗ,
ಇಪ್ಪತ್ತು ನಾ ಹೇಳೇನಿ, ಇನ್ನು ಐದು ನೀ ಹೇಳ.
ನೀ ಐದ ಹೇಳ ಸಾಕು.
ಹಾ, ಅಂದ್ರ ಅಪ್ಪನ ಬೆಳಕು ತಿಳಿತದ ಇಂದ ಕಾರಜ ಯಜ ಕಾರಜೋಳ ಗ್ರಾಮದೊಳಗ.
ಹೇಳ್ತಾನೆ ಹೇಳ. ಹಾ ಅದಕ್ಕೆ ಹಿಂಗ ಪರಮಾತ್ಮ ಈ ಶರೀರ ಮಾಡಿಟ್ಟಾನು.
ಹಾ ಹಾ
ಇದಕ್ಕೆ ಏಳು ಚರ್ಮ ಶರೀರ ಐತತ್ತ.
ಹಾ, ಏಳು ಚರ್ಮ ಶರೀರದ ಇದು.
ಇದು ಪದರ ಏಳು ಪದರ ಚರ್ಮ.
ಏಳು ಪದರ ಚರ್ಮ ಐತಿ ಅಂತ ಹೇಳಿದೆ.
ಹಾ
ಅದ್ರ ಹೆಸರೇನು ಬೇಕಲ್ಲ?
ಯಾವುದು?
ಏಳು ಪದರ ಚರ್ಮದ ಹೆಸರ ರೀ
ಹಾ ಮತ್ತು ಅವು ಏಳು ಪದರ ಅದಾವಂದ್ರೆ ಯಾವ್ಯಾವ ಅದಾವ ಅವು?
ಅವರೇ ಬೇಕಲ್ಲ.
ಅದನ್ನ ಹೇಳಂಗಿಲ್ಲ.
ಬೇಕಲ್ಲ.
ಆ ದಗದವ್ ಇವ ಅಲ್ಲ.
ಅವು ಯಾವ?
ಇವ್ ಹೆಂಗ ಸುಮ್ಮ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತ ನೀವಿಂದ.
ಹೆಂಗ? ಹಾ ಹಾ.
ತಮ್ಮ ಮಳಿ ಇಲ್ಲದ ಬಗರಿ ಆಡ್ತೈತಿ ಖರೆ, ಗಟಾರ್ಕು ಹೋಗ್ತೈತಿ ಅದು ಒಳಗೊಮ್ಮೆ.
ಒಂದು
ಎಲ್ಲಾ ಕಡೆ ತಿರುಗಾಡ್ತೈತ್ರಿ ಅದ್ರಿ.
ಒಂದ ಜಾಗನ್ಯಾಗ ನಿಂದ್ರಂಗಿಲ್ಲ.
ಹಾ.
ಏಳು ಪದರ ಚರ್ಮದ ಹೆಸರು ಹೇಳ್ತಾನೆ ಕೇಳು.
ಯಾವು?
ಸುವಿಚ್ಚ ಸುವಿಚರಣ ತನು ಮನಸ ಅಸಂ ಶಕ್ತಿ ತುರಿದೇಹ ಪದಾರ್ಥ ಭಾವನೆ.
ಹಾ ಹಾ.
ಮುಂದೆ ಏನ್ ಹೇಳ್ತಾರ್ರಿ ಅದನ್ನೊಂದು ಅವ್ನ್ ಬಿಡು ನಾನು, ಅದನ್ನೊಂದು ನಾವು ಹೇಳೋಣ.
ಮುಂದ ಏನ? ಏ ಬೇಡ. ಹಾ
ಸುವಿಚರಣ ಸುವಿಚನ ಸುಯನ ಸುವಿಚ್ಚ ಸುವಿಚರಣ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅಂತ ಹೇಳಿ ಹಿಂಗೆ ಏಳು ಪದರ ಚರ್ಮದ ಹೆಸರು ಬರ್ತದ.
ಹಾ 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 ಹೌದು.
ಹಾ, ಇದು ನನಗ ಪಂಚೀಕರಣಿ ಒಳಗೆ ಹಾದೈತಿ ತಮ್ಮ.
ಹಾ
ಬೇಕಂದ್ರೆ ನಿನ್ನ ಮುಂದೆ ಪಂಚೀಕರಣಿ ಇಟ್ಟು ಹಾಡ್ಕಿ, ಬರೀ ಕಲ್ಲಕ್ಕ ಮಲಕ್ಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗೋದಗದ ಮಾಡಬೇಡ.
ಹಾ ಹಾ
ಇದು ಶಾನ್ಯಾರ ಊರದ.
ಹಾ
ಮೈನ ಗಂಡ ದೇವ್ರು ದೊಡ್ಡ ಅಂತ ಹೇಳಿದಿ.
ಹಾ.
ಒಳಗೊಂದು ಮಾತು ಹೇಳ್ದ, ನೀ ಹೌದು ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಏನ? ಹಾ. ಹೌದು,
ಯಾರಿಗೆ ಪ್ರೇಮ ಮಾಡ್ಯಾನೋ ನಿನ್ನ ಭಗವಂತ?
ಅದು ಬೇಕಲ್ಲ.
ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರು ಯಾರ?
ಹಾ. ಯಾರ?
ಕುರುಕ್ಷೇತ್ರ ಯುದ್ಧ ಆಗೋದಿತ್ತು,
ಇನ್ನು ಮುಂದೆ ಆಗೋದಿತ್ತ.
ಮುಂದೆ ಯುದ್ಧ ಆಗೋದಿತ್ತು.
ಹಾ
ಯಾವ ಕೃಷ್ಣನ ನಂಬಿ ದುರ್ಯೋಧನ ಬಂದ, ಅದ ಕೃಷ್ಣನ ನಂಬಿ ಅರ್ಜುನ ಬಂದ.
ಹಾ. ಸಾಯಿ ಕೇಳಕ್ ಇಬ್ರು ಅಲ್ಲೇ ಬಂದ್ರೆ
ಅವಂಗೂ ಸಹಾಯ ಮಾಡ್ತಾನಂದ, ಇವಂಗೂ ಸಹಾಯ ಮಾಡ್ತಾನಂದ.
ಹೆಂಗ?
ಇವ್ರಿಬ್ರು ಕೂಡಿ ಅವನ ನಂಬಿದ್ರು.
ಹಾ ಹಾ.
ಯಾರ? ಕೃಷ್ಣನ್ನ. ಮುಂದೆ ಯಾವ ಕೌರವರೊಳಗ ದುರ್ಯೋಧನಗ, ಪಾಂಡವರೊಳಗ ಭೀಮಗ ಲಡಾಯಿ ನಡೀತು.
ಲಡಾಯಿ ನಡೀತು. ಹಾ
ಈಗ ಇಬ್ಬರು ಕೂಡಿ ಕೃಷ್ಣನ್ ನಂಬಿದ್ರು.
ಹಾ. ಇಬ್ಬರಿಗೆ
ಇಬ್ಬರಿಗೆ ಒಂದ ಸಮ ನಡ್ಕೋಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಏನ್ ಮಾಡ್ಯಾನ?
ಯಾವ ಭೀಮಗ ದುರ್ಯೋಧನಗ ಲಡಾಯಿ ನಡೆದಾಗ ಕೆಳಗ ನಿತ್ತ ವಿಚಾರ ಮಾಡಿ ಹೇಳಿದ ನಿನ್ನ ಕೃಷ್ಣ ಪರಮಾತ್ಮ, ಎಷ್ಟು ಹೊಡೆದ್ರು ದುರ್ಯೋಧನನ ಮರಣ ಆಗಲಿಲ್ಲ.
ಹಾ. ಎಷ್ಟು ಹೊಡೆದ್ರು ಸಾಯವಲ್ಲವ. ಹಾ.
ಅವ ಕೃಷ್ಣ ತೆಳಗ ನಿಂತ ವಿಚಾರ ಮಾಡ್ತಾನ, ಏ ಭೀಮ, ಅವನ ಎಲ್ಲ ಕಡೆ ಹೊಡೆದ್ರ ಅವನು ಸಾಯಂಗಿಲ್ಲ, ಅವನ ಮರಣ ಐತಿ ಅವನ ತೊಡಿಯಾಗ.
ಏನತ್ತ? ಎಲ್ಲ ಕಡೆ ಹೊಡೆದ್ರು ಯಾಕ? ಹಾ.
ತನ್ನ ತೊಡಿಗೆ ಹೊಡ್ಕೊಂಡು ಹೇಳ್ದ ಕೃಷ್ಣ ಪರಮಾತ್ಮ ದೂರ ನಿತ್ತ ಸಡ್ಡು ಹೊಡೆದ ಹೇಳ್ತಾನೆ, ನಿನ್ನ ಗದಾ ತಗೊಂಡು ಅವನ ತೊಡಿಗೆ ಹೊಡಿಯ ಅಂದ್ರ ದುರ್ಯೋಧನ ಸಾಯ್ತಾನಂದ.
ಸಡ್ ಹೊಡೆದ, ಸೊನ್ನೆ ಮಾಡಿದ. ಹಾ, ಅವ ಸಾಯ್ತಾನ. ಹಾ
ಇದರ ಬದ್ರ ನಿತ್ತ ಲಡಾಯಿ ಮಾಡೋದ ಕಡಿಯೋ ಲಕ್ಷ್ಮಣ, ಬೆನ್ನಿಗೆ ನಿತ್ತ ಚೂರಿ ಹಾಕಬೇಡ.
ಹಾ ಹಾ.
ನಿನ್ನ ಪರಮಾತ್ಮನ ನಂಬಿದ್ರಿಲ್ಲ ಅವ್ರು.
ಇಬ್ರು ನಂಬ್ಯಾರಲ್ಲ.
ಹಾ, ಮತ್ತೆ ಇಂಥದ್ ಯಾಕೆ ಮಾಡಿದಿ?
ಹಾ.
ಮ ಒಳಗೆ ಭಾಳ ಜಾಗನ್ಯಾಗ ಮಾಡ್ಯಾನ್ರಿ.
ಭಾಳ ಮಾಡ್ಯಾನ
ಏ ಜರಾಸಂಧನ ಟೈಮ್ದೊಳಗೆ ಹಂಗೆ ಮಾಡ್ಯಾನ.
ಮಾಡ್ಯಾನಲ್ಲ.
ಇವ್ರು ಕೃಷ್ಣನ ಮೊದಲ ನಮ್ಮ ಅವುಗಳು ಬಡತಿನ್ಯಾಗ ಇದ ಸೀರೆ ಉಟ್ಟು ತಿರುಗತೈತಿ, ಮತ್ತೆ ಇದೇನು ಸುದ್ದ ಮಾಡ್ತೈತಿ ದಗದ.
ಹಾ. ಇದ್ಯಾವಾಗ ಸೀರೆ ಉಡ್ತು?
ಹ್ಮ್ ಸತ್ಯಭಾಮನ ದನಿಗ್ಯಾಗ ಸೀರೆ ಉಟ್ಟಾನ್ರಿ ಇವ್ರಪ್ಪ.
ಹಾ ಹಾ.
ಈಗ ಎಟ್ಟು ಗಾಯಗೈತಿ ಅಟ್ಟ ಮಲ ಮಚ್ಚುನು ಬಾಳ ತಕ ನಿತ್ತ ಬ್ಯಾಸರ ಆಗೋದು ಬ್ಯಾಡ.
ಮೈ ತುಂಬ ಬೇಡ ನಡಿಲ್ಲ.
ಆದಿಯುಗ ಹಿಡ್ದತ್ ನಾ ತಕ್ಕೋತ ಬಂದನಿ.
ಹಾ.
ಆದಿಯುಗದ ಅಚ್ಚಿ ಕಡೆ ಅನಾದಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಎಲ್ಲಿದಾನ?
ಅನಾದಿ ಅದು ಬರ್ಬೇಕಲ್ಲ,
ಬಂದ ಅದನ್ನು ಬಿಡುಗಡೆ ಮಾಡ. ಬಿಡುಗಡೆ ಮಾಡೋಣ ಜವಾಬ್ ಮಾಡ್ತಾನ ಇಲ್ಲ?
ಮಾಡ್ತಾನ ನಡಿಲ್ಲ.
ಹಾ ಮಾಡ್ತಾನು.
ಹ್ಞೂ.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಡೆ ಬುಣದಿ ನಿರಕಾರ
ನಿರಲಂಬ ಹೌದು, ತಾಯಿ ಹೌದು ಜಾಗ ತಾಯಿ ಹೌದು,
ತಾಯಿ
ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ
ಹೌದು, ತಾಯಿ ಹೌದು ಜಾಗ ತಾಯಿ ಹೌದು,
ತಾಯಿ ಹವದೋ ನಿನಗ ಆಯಿ ಹವದೋ ತಮ್ಮ ಆಯಿ ಹವದೋ ನಿನಗ ಅವ್ವ ಹವದೋ ಹುಡುಗ ಬಾಡೆ ಬುಣದಿ ನಿರಕಾರಕ ನಿರಲಂಬ ಹವ
ತಾಯಿ ಹೌದು ಜಾಗ ತಾಯಿ ಹೌದು.
ನಿರಾಕಾರಕ
ನಿರಲಂಬ ಹೌದು, ತಾಯಿ ಹೌದು ಜಾಗ ತಾಯಿ ಹೌದು.
ಆದಿಯ ಹವದೋ ಅನಾದಿಯ ಹವದೋ ಆದಿಯ ಹವದೋ ಅನಾದಿಯ ಹವದೋ ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವದೋ
ತಾಯಿ ಹೌದು ಜಾಗ ತಾಯಿ ಹೌದು,
ನಿರಲಂಬ ಹೌದು ತಾಯಿ ಹೌದು ಜಾಗ
ತಾಯಿ ಹವದೋ ಜಗನ್ ಮಾಯಿ ಹವದೋ ನಿನಗ ಆಯಿ ಹವದೋ ನಿನಗ ಹೆಂಡತಿ ಹವದೋ ತಮ್ಮ ಬಾಡ್ಯ ಬುಣದಿ ನಿರಕಾರಕ ನಿರಲಂಬ ಹವ
ತಾಯಿ ಹೌದು ಜಾಗ ತಾಯಿ ಹೌದು,
ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ
ಹೌದು, ತಾಯಿ ಹೌದು ಜಾಗ ತಾಯಿ ಹೌದು.
ಅಂಗದೋಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ ಅಂಗದೋಳು ಲಿಂಗ ಹೌದು ತುಂಗಭದ್ರ ಗಂಗಾ ಹೌದು ಮಾವೀರ ಭಕ್ತಿಗೆ ಮುಕ್ತಂಗಿ ಹವದೋ
ತಾಯಿ ಹೌದು ಜಾಗ ತಾಯಿ ಹೌದು,
ಬಡ್ಡಿ ಅದೇ ನಿರಾಕಾರಕ ನೀರಲಂಬ ಹೌದು ತಾಯಿ ಹೌದು ಜಗ
ನಿರಲಂಬ ಹೌದು ತಾಯಿ ಹೌದು ಜಗ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡ್ಯ ಬುಣಾದಿ ನಿರಾಕಾರಕ ನಿರಲಂಬ ಹವ.
ತಾಯಿ ಹವದು ಜಗ ಮಾಯಿ ಹವದು.
ಬಡ್ಡಿ ಬುನಾದಿ ನಿರಾಕಾರಕ
ನಿರಲಂಬ ಹೌದು ತಾಯಿ ಹವದು ಜಗ ಮಾಯಿ ಹವದು.
ಮೋಹದಲ್ಲಿ ಮಗಳ ಹೌದು,
ಮದನದಲ್ಲಿ ಸತ್ಯ
ಮದನದಲ್ಲಿ ಸತಿಯಳು ಹೌದು.
ಎಲ್ಲ ಅದಕ್ಕೆ.
ಹಿಂಗೈತಿ ನೋಡ ನನ್ನ ಅವತಾರ. ನೀ ಹೇಳಿದಿ ನೀ ಹೌದು, ನಿನ್ನ ನಾಮವೇ ಹೌದು.
ಹೌದು.
ತಾಯಿ ಹೌದು, ಜಗನ್ಮಾಯಿ ಹೌದು.
ಹೆಂಗ?
ಬಡ್ಡಿ ಬುನಾದಿ ನೀರ
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಹಾ, ಎಲ್ಲ ಅದಕ್ಕೆ ಅಕ್ಕೆ.
ಎಲ್ಲ ನೋಡು, ಮೋಹ ಮಾಡ್ರ ಮಗಳ ಅದಕ್ಕಿನೂ ಆಕಿನ, ಕಾಮ ಪ್ರೀಡೆ ಬಂದ್ರ ಹೆಣ್ತಿ ಅದಕ್ಕಿನೂ ಆಕಿನ, ನಿನಗ ಅಗಲ ನೀಡಿ ಕೊಡು ಟೈಮದೊಳಗೆ ಅವು ಅದಕ್ಕಿನೂ ಆಕಿನ.
ಹಾ, ಅಕ್ಕಿನ. ಹಾ, ಊಟ ಕೂತಾಗ ಎಲ್ಲ ಆಕಿನ.
ಹಾ, ನಿನ್ನ ಕಷ್ಟ ಸುಖ ಇದ್ದಾಗ ನಿನ್ನ ತಲೆ ಮ್ಯಾಗ ಕೈ ಆಡಿಸಿ ನಿನ್ನ ದೇನೇದವ್ರು ಹೊರಗೆ ಬಂದು ನಿಂತಾಗ ಹೇಳುವಾಗ ನಿಮ್ಮ ಅಪ್ಪನ ಅವತಾರ ತೊಟ್ಟಕಿನೂ ಆಕಿನ.
ಹಾ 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 ಹಾ, ಆಯ ಅದಕ್ಕಿನೂ ಆಕಿನ.
ಸರಿ, ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು, ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು
ಏನತ್ತ? ಹಾ, ಹೌದು. ಮುಕ್ತಾಂಗಿ ಕಡಿ ಕಾಲಕ್ಕೆ ಮುಕ್ತಿ ಕೊಡಕಿನೂ ಆಕಿನ.
ಆಕಿನ. ಅದಕ್ಕೊಂದು ಮಾತು ಹೇಳ್ಯಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಪರಹಿತಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನದರ ಮಹಾಮಾರಿ.
ಹಾ, ಏನ? ಹಾ, ಹೌದ್. ಹಾ, ಜಗ ಜಗದನ ಬಗೆ ಹರಿತ ಅಲ್ಲಿಗೆ.
ದಗದನ ಬಗೆಹರಿಸ್ತದದು.
ಹಾ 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 ಹಾ,
ಯಾಕಂದ್ರೆ ಹೆಣ್ಣ ಪರಹಿತಕಾರಿ ಆಗ್ಲಕ್ಕ ಬಂದದ, ಹೆಣ್ಣ ಪರರಿಗೆ ಉಪಕಾರಿ ಆಗ್ಲಕ್ಕ ಬಂದದ.
ಹೆಂಗ? ಹಾ, ಹೌದು.
ಹಾ, ಅದ ಹೆಣ್ಣ ಸತ್ತ ಮೇಲತ್ತ ಸ್ವರ್ಗಕ್ಕೆ ದಾರಿ ತೋರಿಸ್ಲಕ್ಕ ಅದ ಹೆಣ್ಣ ಬೇಕು.
ಹಾ, ಬೇಕು.
ಹೆಂಗ್ರಿ?
ಹೆಂಗ
ಆಕಿನ ಮಾಡ್ಕೊಂಡು ಸುದ್ದಾಗಿದ್ದಂದ್ರ ಅಟ್ಟ ಸತ್ತ ಮೇಲೆ ತಿಂಗ್ ಮುಕ್ತಿ ಆಗ್ತತಿ, ಗ್ವಾಡಿ ಕುಣಸ್ಲಕ್ಕ ಅಲಾವ್ ಐತಿ.
ಅಂದ್ರೆ ಮದುವೆ ಆಗಿದ್ದಂದ್ರ?
ಮದುವೆ ಆಗ್ಬೇಕಾದ್ರ ನಾ ಬೇಕ, ಮ ನಾವಿರ್ಲಿಕ್ಕಂದ್ರ ಏನು ಕಟ್ಕೊಳ್ಳೋದ ನೀವು ಕೊಳ್ಳಾಗ?
ಹಾ, ಹ್ಞೂ, ಲೊಳ್ಳಾಗುದ್ದಿ
ಮತ್ತ ಒಂದ್ ದಗದ ಆಗ್ತೈತ್ರಿಲ್ಲ ರೀ.
ಏನ್ರಿ?
ಏನ
ಈಗ ಮದುವೆ ಆಗಿರಂಗಿಲ್ರಿ.
ಹೌದ್
ಮತ್ತ ಏನ್ ಮಾಡ್ತಾರು, ನಾಲ್ಕು ಚರಿಗೆ ತಗೋತಾರ್ರಿ.
ಹೌದ್ ಹೌದು
ನಾಲ್ಕು ಚರಿಗೆ ನಾಲ್ಕು ದಂಡಿಗೆ ಇಡ್ತಾರ್ರಿ.
ಹೌದ್.
ಯಾವಾಗ ಯಾವಾಗಿದ?
ಇದು ಸುರ್ಗಿ ಸುತ್ತು ಹೊತ್ನ್ಯಾಗ್ರಿ.
ಆ ಮದುವೆಯಾಗಿನ ವ್ಯವಹಾರ ಇದ.
ಹೌದ್ರಲ್ಲ,
ನೂಲು ಸುತ್ತಾಗ ಹೌದ
ನೂಲು ಸುತ್ತಾಗ ಮದುವ್ಯಾಗ ನಾಲ್ಕು ಚರ್ಗಿ ಇಡ್ತಾರ.
ಹೌದ್ರಲ್ಲ,
ಇಡ್ತಾರೋ.
ಅವಾಗ ನೂಲು ಸುತ್ತಾರ.
ನೂರು ಸುತ್ತಾರ್ಲ ರೀ.
ಸುತ್ತಬೇಕಾದ್ರೆ ಏನಾಗ್ತದ್ರಿ?
ಪ್ರತಿಯೊಂದು ಚರಿಗೆ ಒಬ್ಬೊಬ್ಬ ಕುಂಡಿರ್ಬೇಕು.
ಕೊಂಡಿರ್ಬೇಕ.
ಅವಾಗ ಮದುವೆ ಆದವ್ರು ಕುಂಡಿರ್ತಾರೋ ಏನು ಮದುವೆ ಆಗಲ್ದವ್ರು ಕುಂಡಿರ್ತಾರೋ?
ಮದುವೆ ಆದವಂಗ ಅಟ್ಟ ಅಲಾವ್ ಐತಿ, ಅಲ್ಲಿ ಮದುವೆ ಆಗೋದವನು ಸನಿ ಹಾಸ್ಕೊಳಂಗಿಲ್ಲ.
ಯಾಕನ ದೊಡ್ಡವದ ನೀ, ನಾ ಮದುವೆ ಆಗ್ಲಿಕ್ಕರು ಬಿಡವ ಲೆಕ್ಕ ನಾ ಕುಂಡ್ರವನ್ ಬೇಕಿವ.
ಇಲ್ರಿ,
ಇವನು
ಹ್ಮ್,
ದಂಡ್ಯಾಗ ಬರ್ಬಿಡಂಗಿಲ್ರಿ.
ಸರಿಯಾಕೋ ಎಕಡ್ದ ಬಂದದಿ ದಂಡಿಗೆ ಎತ್ತಾರ.
ಹಾ, ಮೊದಲು ನಾ ಬೇಕು.
ಹಂಗ ನಾನು ಕಟ್ಕೋಬೇಕ. ನಾನು ಕಟ್ಕೊಂಡಾಗ ನೀ ಒಳಗೆ ಚಾಜಕ್ಕೆ ಇರ್ಲಿಕ್ಕ ನಿನ್ನ ಚಾಜಕ್ಕೆ ತಗೊಳಂಗಿಲ್ಲ.
ಹಾ ಹಾ, ಹಾ.
ಹಂಗ ಅದಕ್ಕೆ ಹೇಳ್ತಾರೆ, ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಏನತ್ತ? ಹೌದು.
ಇದಕ್ಕೆ ಬಂದ ಜವಾಬ ನೀ ಮಾಡ್ಕೋತ ಬಾ.
ಮಾಡ್ಲ.
ತಿಳಿಲಿ ಒಮ್ಮೆ, ನಂದ್ರ ನೀರು ತಿಳಿಲಿ ಒಮ್ಮೆ, ನಿಂದ್ರ ನೀರು ತಿಳಿಲಿ.
ದಮ್ ದಮ್. ಮೊದಲು ರೊಕ್ಕ ತಗೋ, ಮೊದಲು ರೊಕ್ಕ ತಗೋ.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಆಯಿ ಹವದೋ ನಿನಗ ಅವ್ವ ಹವದೋ ಹುಡುಗ, ಬಾಡ್ಯ ಬುಣಾದಿ ನೀರ ಕಾರ.
ಹೌದಾ? ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಬಾಟಿ
ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಮಾಯ
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಹೌದಾ?
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು. ಸೃಷ್ಟಿಗೆ ಶೃಂಗಾರ ಸತಿಯಳು ಹವದು.
ತಾಯಿ ಹೌದು ಜಗನ್ ಮಾಯಿ ಹೌದು, ಹೌದು.
ಬಾಟಿ ಬೊಡದೆ ನಿರಾಕಾರಕ ನೀರಲ
ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಅದು ಯಾಕಾಗಲೈತಿ ಹೆಂಗ? ಯಾಕ ಹೌದು?
ಹೌದು.
ತುಂಗಭದ್ರ ಗಂಗಾ ಹೌದು, ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಂಗಿ ಹವದು,
ತಾಯಿ ಹೌದು ಜಗನ್ ಮಾಯಿ ಹೌದು.
ಬಾಟಿ ಬೊಡದೆ ನಿರಾಕಾರಕ
ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪಣ್ಣ ಕವಿಗಳ ಹೌದು. ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವ,
ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಬಾಟಿ ಬೊಡದೆ ನಿರಾಕಾರಕ ನೀರಲ
ಬುನಾದಿ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವ, ಆಯಿ ಹವದೋ ನಿನಗ ಅವ್ವ ಹವದೋ ತಮ್ಮ, ಬಾಡ್ಯ ಬುಣದಿ ನೀರ
ತಾಯಿ ಹೌದು ಕಾರಕ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಏ ಜಗನ್ ಮಾಯಿ ಹವದೋ. ಆ.